ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು PM Kotabagi ಅಂತಾರೆ. ಈ ಶಾಲೆಯ ಮುಖ್ಯೋಪಾಧ್ಯಾಯ, ಶ್ರೀ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯನಾಗಿ 2012ರಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಸರ್, ಈ ಶಾಲೆ ಇರೋದು ಯಾವ ಜಿಲ್ಲೆ ಒಳಗೆ ಸರ್?
ಈ ಶಾಲೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನಲ್ಲಿರ್ತಕ್ಕಂಥದ್ದು ನಿಮಗೆ. ಭೆಂಡವಾಡ ಗ್ರಾಮ, ಬೆಂಡವಾಡ ಗ್ರಾಮದಲ್ಲಿ.
ಈ ಶಾಲೆ ಸ್ಥಾಪನೆಗೆ ಎಷ್ಟು ವರ್ಷ ಆಯ್ತು ಸರ್?
ಈ ಶಾಲೆ 1972ರಲ್ಲಿ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿ ಅವರ ಕೃಪಾಶೀರ್ವಾದದಿಂದ ಮಾಧವಾನಂದ ಪ್ರಭುಜಿ ಅವರ ಈ ಶಾಲೆಯನ್ನು ಅವತ್ತಿನ ದಿವಸ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇದೆ ಮೇಡಮ್. ಈಗ 1977ರಲ್ಲಿ ಅನುದಾನಕ್ಕೊಳಪಟ್ಟಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿಯವರೆಗೆ ಅವಿರತವಾಗಿ ಸುಮಾರು 250 ಹುಡುಗರು ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಪ್ರೈಮರಿ ಸ್ಕೂಲ್ ಕೂಡ, ಒಂದು ಅನ್ಏಡೆಡ್ ಪ್ರೈಮರಿ 6, 7 ಕೂಡ ಐತ್ರಿ. ಅದರಲ್ಲಿ ಕೂಡ ಸುಮಾರು ಒಂದು 60 ಹುಡುಗರ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಮೇಡಮ್.
ಸೊ ಈಗ ನಿಮ್ಗೆ ಶಾಲೆ ಬೆಳವಣಿಗೆ ಒಳಗೆ ಈ ಒಂದು ಧ್ಯಾನ ಪದ್ಧತಿ ನಿಮ್ಗೆ ಯಾವ ರೀತಿ ಸಹಾಯ ಆಗುತ್ತೆ ನಿಮ್ಮ ಶಾಲೆಗೆ ಸರ್?
ನಮ್ಮ ಶಾಲೆಗೆ ಅಂದ್ರೆ ಮೇಡಮ್, ನಮ್ಮದು ಮೂಲತಃವಾಗಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಒಂದು ಅಡಿಯಲ್ಲಿರ್ತಕ್ಕಂಥದ್ದು ಮೇಡಮ್. ಅದು ಅವರ ಫೌಂಡರು ಅವರೇ ಆಗಿರ್ತಕ್ಕಂಥದ್ದು ಮಾಧವಾನಂದ ಪ್ರಭುಜಿ ಅವರ. ಅವರ ಮೂಲತಃವಾಗಿ ಒಂದು ಅಧ್ಯಾತ್ಮವಾದಿಗಳ ಮತ್ತು ಇಂಚಗೇರಿ ಸಂಪ್ರದಾಯದಲ್ಲಿ ಏನು ಹೇಳ್ತಾರಂದ್ರೆ ಅವ್ರು ನಮ್ಮ ಎಲ್ಲ ಕಡೆಗೂ ಕೂಡ ಒಂದು ಧ್ಯಾನವನ್ನು ಮಾಡಿರಿ, ಧ್ಯಾನದ ಬಗ್ಗೆನ ಒಂದು ತಿಳಿಸ್ಕೊಂತ ಅವರು ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಅದರಿಂದ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು ನಮಗೆ. ಈ ಶಾಲೆಗೂ ಮತ್ತು ಧ್ಯಾನಕ್ಕೂ ಒಂದು ಅವಿನಾಭಾವ ಸಂಬಂಧ. ಹೀಗಾಗಿ ನಮ್ದು ಯಾವುದೇ ರೀತಿಯಾದಂಥ ಒಂದು ಧ್ಯಾನದ ಕಾರ್ಯಕ್ರಮಗಳು ಇಲ್ಲಿ ನಡೆದರೂ ಕೂಡ ನಾವು ಯಾವುದೇ ಇದ್ರೂ ಕೂಡ ಯಾರ ಬಂದರೂ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟು ಅವ್ರಿಗೆ ಒಂದು ನಾವು ಅವ್ರಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಐತ್ರಿ. ಅದೇ ರೀತಿಯಾಗಿ ಈಗ ನಮ್ಮ ಈಗಿರ್ತಕ್ಕಂಥ ನಮ್ಮ ಪ್ರಭುಜಿ ಮಹಾರಾಜರು ಈಗ ನಮ್ಮ ಚೇರ್ಮನ್ ರೀ, ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರು ಅವರ ಶ್ರೀ ಕ್ಷೇತ್ರ ಹಿಪ್ಪರಗಿ ಮಠದ ಒಂದು ಪೀಠಾಧಿಪತಿಗಳಿಗೆ, ಅದೇ ರೀತಿಯಾಗಿ ಇಂಚಗೇರಿ ಮಠದ ಪೀಠಾಧಿಪತಿಗಳು ಕೂಡ ಹೌದು, ಅವರ ಇದರ ಒಂದು ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥದ್ದು.
ಇದು ಓಕೆ.
ಹಾಗಾಗಿ ಆಗಿಂದಾಗ ಅವರು ಕೂಡ ಮೇಲಿಂದ ಮೇಲೆ ಅವರು ಬರ್ತಿರ್ತಾರೆ. ಅವರು ಕೂಡ ಒಂದು ಅಧ್ಯಾತ್ಮದ ಒಂದು ನೆಲೆಗಟ್ಟಿನಲ್ಲಿರೋದ್ರಿಂದ ಅವರು ಕೂಡ ಆಗಿಂದಾಗ ಒಂದು ಈ ಧ್ಯಾನದ ಒಂದು ಕಾರ್ಯಕ್ರಮಗಳನ್ನ ಆಗಿಂದಾಗ ಯಾರು ಬಂದ್ರಂದ್ರೆ ಅವ್ರಿಗೆಲ್ಲ ಒಂದು ಕೋಆಪ್ರೇಟ್ ಮಾಡ್ರಿ, ಅದನ್ನೆಲ್ಲ ನಡೆಸ್ಕೊಡ್ರಪ್ಪ, ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯದನ್ನು ಮಾಡ್ರಿ. ಅದ್ರ ಜೊತೆಗೆ ಅವ್ರು ಏನಾದರೂ ಒಂದು ಅಂದ್ರೆ ಮನಸ್ಸನ್ನ ಏಕಾಗ್ರತೆ, ಮನಸ್ಸು ಅನ್ನೋದು ಹೆಂಗ್ರಿ, ಒಂದು ಮನವೆಂಬುದು ಒಂದು ಮರ್ಕಟ ಅಂತೇಳಿ ಹೇಳ್ಯಾರಲ್ರಿ. ಮನಸ್ಸು ಅನ್ನೋದು ಒಂದು ರೀತಿ ಮಂಗ ಇದ್ದಂಗೆ ರೀ. ಅದನ್ನ ಒಂದು ನಿಯಂತ್ರಣಕ್ಕೆ ತರೋದಕ್ಕೋಸ್ಕರ ಧ್ಯಾನ ಬಹಳಷ್ಟು ಸಹಕಾರಿ ಅಂತ ಹೇಳ್ಬೋದು ಮೇಡಮ್.
ಈ ಒಂದು ಸರಳವಾದಂಥ ವಿಧಾನ ರೀ ಆನಾಪಾನಸತಿ ಧ್ಯಾನ ವಿಧಾನ ನಿಮ್ಮ ಶಾಲೆಗೆ ಸುಮಾರು ವರ್ಷಗಳಿಂದ ನಡೆದತ್ತೆ ಅಂತ ಕೇಳ್ಪಟ್ಟೆ ಸರ್.
ಹೌದ್ರಿ ಮೇಡಮ್.
ಸೊ ಈ ಧ್ಯಾನ ನಿಮ್ಮ ವಿದ್ಯಾರ್ಥಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಸರ್?
ವಿದ್ಯಾರ್ಥಿಗಳ ಮೇಲೆ ಹೇಳ್ಬೇಕಂದ್ರೆ ಮೇಡಮ್, ಒಂದು ಒಳ್ಳೆಯ ರೀತಿಯಾದಂಥ ಒಂದು ಪರಿಣಾಮನ ಇದರಿಂದ ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನ ಇವತ್ತು ನಮ್ಮ ವಿದ್ಯಾರ್ಥಿಗಳ ಈ ಧ್ಯಾನವನ್ನು ಮಾಡ್ತಾರೆ. ಮುಂಜಾನೆ ಒಂದು ಹೊತ್ತಿನಲ್ಲಿ ಕೂಡ ನಾವು ಕ್ಲಾಸ್ ಪ್ರಾರಂಭ ಮಾಡುವುದಕ್ಕಿಂತ ಮುಂಚಿತವಾಗಿ ಅವರಿಗೆ ಈ ರೀತಿಯಾದಂಥ ಧ್ಯಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ರೀ ಸ್ಟಾರ್ಟಿಂಗ್ ಡೇ ರೀ. ಮುಂದೆ ಯಾರೋ ಒಂದು ಪೀಡಿಗೆ ಒಬ್ರು ಸರ್ ಅಂದ್ರೆ ಒಂದು ಪೀಠದಿಂದ ಒಂದು ಪೀಡ್ ಲೇಟ್ ಆಕಿರೈತೆ ರೀ. ಆಗ ಅವ್ರು ಒಂದು ಅವ್ರದ್ದು ಏಕಾಗ್ರತೆ ಬೆಳಿಬೇಕಂದ್ರೆ ಮತ್ತಷ್ಟು ಅದಕ್ಕೆ ಒಂದು ಧ್ಯಾನವನ್ನು ಮಾಡಲಿಕ್ಕೆ ಒಂದು 5 ನಿಮಿಷ ಒಂದು ಲೇಟ್ ಆಯ್ತು, 5 ನಿಮಿಷ ಅವ್ರು ಧ್ಯಾನ ಮಾಡೋದು ಅಂದ್ರೆ ಸುಮ್ಮನೆ ಕುಳಿತುಕೊಳ್ಳಂಗಿಲ್ಲ ರೀ. ಆ ರೀತಿಯಾದಂಥ ಧ್ಯಾನವನ್ನು ಮಾಡಿ ಅದರಿಂದ ಒಂದು ಏಕಾಗ್ರತೆಯನ್ನು ಬೆಳೆಸ್ತಕ್ಕಂಥ ಕಾರ್ಯವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ ನಮ್ಮಲ್ಲಿ.
ಈ ಒಂದು ವಿಷಯಕ್ಕಾಗಿ ತಮಗೆ ಅಭಿನಂದನೆ ತಿಳಿಸ್ತೀನಿ ಸರ್. ಸೊ ಇನ್ನೊಂದು, ನೀವು ನಿಮ್ಮ ಶಾಲೆಯಲ್ಲಿ ಒಂದು ವಿಶೇಷವಾದ ಪ್ರಯತ್ನ ಮಕ್ಕಳಿಗೋಸ್ಕರ ಮಾಡಿರಿ ಅಂತ ಕೇಳ್ಪಟ್ಟೇನ್ರಿ.
ಹೌದು ಹಾಂ ರೀ, ಹೌದು
ಸೊ ಹಿಂದೆ ಕಾಣಿಸ್ತಾ ಇರ್ತಕ್ಕಂಥ ಪಿರಮಿಡ್ ಶಾಲಾ ಕೊಠಡಿಗಳು.
ಹೌದು ಹೌದು ರೀ ಮೇಡಮ್.
ಸೊ ಈ ಒಂದು ಕಾನ್ಸೆಪ್ಟ್ ನಿಮ್ಮ ತಲೆಯಾಗ ಹೆಂಗ್ ಬಂತ್ರಿ?
ಇದು ನಮಗೆ ಒಂದು ಪ್ರೇರಣೆ ಅಂದ್ರೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರು ರೀ. ಅವರ ಏನು ಮಾಡು ಈಗ ಒಂದು ಮಂಡ್ಯ ಒಂದು ಇದಾದಂಥ ಸಂದರ್ಭದಲ್ಲಿ ಭಾಳಷ್ಟು ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಕೈತಿ. ಅದೇ ರೀತಿ ಎಷ್ಟು ಬೇಕಾಟ್ ಖರ್ಚಾಗಲಿ ಅದ, ಅದನ್ನು ನಾವು ಅದೇ ರೀತಿಯಾದಂಥ ಒಂದು ಪಿರಾಮಿಡ್ ಮಾದರಿಯ ಒಂದು ಕಟ್ಟಡವನ್ನು ಕಟ್ಟುನು ಅಂತಕ್ಕಂಥದ್ದು. ಅದಕ್ಕೆ ಇವ್ರು ಮೇಡಮ್ ಅವರು ಕೂಡ ಭಾಳಷ್ಟು ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದು ಅವರು ಹೇಳ್ತಕ್ಕಂಥದ್ದು. ಕೇತಾಪ್ನವ್ರು ಸರ್ ಕೂಡ ಭಾಳಷ್ಟು ಸಲ ಇಲ್ಲಿ ಬಂದು ಅವರು ಕೂಡ ಈ ರೀತಿಯಾದಂಥ ಕಟ್ರಿ ಅಜಾರ ಅಂತೇಳಿ ಅವ್ರಿಗೂ ಕೂಡ ಅವತ್ತಿನ ದಿವಸ ಹೇಳಿರ್ತಕ್ಕಂಥದ್ದು ರೀ. ಅದೇ ಮಾದರಿ ಒಳಗೆ ಈ ಪಿರಾಮಿಡ್ಗಳನ್ನು ಅವರ 5 ಪಿರಾಮಿಡ್ಗಳನ್ನ ನಿರ್ಮಾಣ ಮಾಡ್ಯಾರ ರೀ. ಇನ್ನೊಂದು ಪಿರಾಮಿಡ್ಗಳನ್ನ ನಾಳೆ ನಿನ್ನೆ ದಿವಸನ ಒಂದು ಗುದ್ಲಿ ಪೂಜೆಯನ್ನು ಕೂಡ ಮಾಡಿರ್ತಕ್ಕಂಥ ಮೇಡಮ್.
ಓಕೆ,
ಅದು 25 25 ರೀ, 25 × 25 ಆ ರೀತಿಯಾದಂಥ ಒಂದು ಮಾದರಿ ಕಟ್ಟಡವನ್ನು ಮತ್ತು ಹಿಂದೆ ಒಂದು ಮಾಧವಾನಂದ ಪ್ರಭುಜಿ ಅವರ ಒಂದು ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು.
ಅದರ ಅಳತೆ ಸರ್? ಓ, ವೆರಿ ನೈಸ್.
ಅದ್ರ ಜೊತೆಗೆ
ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಮೆಡಿಟೇಷನ್ ಹಾಲ್ ತರ ಮಾಡ್ಬೋದು.
ಹಾಂ, ಮೆಡಿಟೇಷನ್ ಹಾಲ್ ಥರ ಒಂದು ಮಾಡಬೇಕು ಅಂತ. ಉಳಿದು ಇವೆಲ್ಲ ಇವು ಒಣಕ ಕ್ಲಾಸ್ ರೂಮ್ಗಳು ಮೇಡಮ್ ಎಲ್ಲ. ಇಲ್ಲಿ 7, 8, 9, ಒಂದು 3 ಕ್ಲಾಸ್ಗಳನ್ನು ಇಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಐತ್ರಿ ಮೇಡಮ್ ಇಲ್ಲಿ.
ಸೊ ಎಲ್ಲ ಒಂದು ವೀಕ್ಷಕರಿಗೆ ನಿಮ್ಮ ಸಂದೇಶ ಏನು ಸರ್? ಧ್ಯಾನ ಮತ್ತು ಪಿರಮಿಡ್ ಎಷ್ಟು ಅಗತ್ಯ, ನಿಮ್ಮ ಸಂದೇಶ ಸರ್?
ಧ್ಯಾನದ ಮಹತ್ವ ಅಂತೂ ಭಾಳಷ್ಟು ಐತ್ರಿ ಮೇಡಮ್. ಯಾಕಂದ್ರೆ ಇವತ್ತಿನ ದಿವಸ ಏನಾಗೈತ್ರಿ, ಈ ಮೊಬೈಲ್ಗಳ ಒಂದು ಗೀಳು ಅಂತಕ್ಕಂಥದ್ದು ಭಾಳಷ್ಟು ವಿದ್ಯಾರ್ಥಿಗಳ ಮೇಲೆ ಪರಿಣಾಮವನ್ನು ಬೀರ್ತಿರ್ತಕ್ಕಂಥದ್ದು. ಅದರಿಂದ ಒಳ್ಳೇದೂ ಐತಿ, ಕೆಟ್ಟದ್ದೂ ಐತಿ. ಆದ್ರೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಅದ್ರ ಜೊತೆಗೆ ಕೆಟ್ಟದ್ರ ಕಡೆಗೆ ಬೆನ್ನೈತಿ ಹೋಗ್ತಿರ್ತಕ್ಕಂಥದ್ದು ಇವತ್ತು ರೀ. ಹಾಗಾಗಿ ಅದಕ್ಕೆ ಅದನ್ನೆಲ್ಲ ಒಂದು ನಿಯಂತ್ರಣಕ್ಕೆ ತರಬೇಕು ಅಂದ್ರೆ ಇದು ಧ್ಯಾನದ ಮೂಲಕವಾಗಿ ಮಾತ್ರ ಒಂದು ಸಾಧ್ಯ ಇರ್ತಕ್ಕಂಥದ್ದು ರೀ. ಆದರೆ ಮನಸ್ಸಿನಲ್ಲಿ ಉದ್ಭವಿಸ್ತಕ್ಕಂಥ ಕೆಲವೊಂದಿಷ್ಟು ಈಗ ವಿದ್ಯಾರ್ಥಿಗಳಲ್ಲಿ ಭಾಳಷ್ಟು ಒಂದು ಪಾಸಿಟಿವ್ ಕಿಂತನೂ ಈಗ ನೆಗೆಟಿವ್ ಕಡೆನೇ ಹೋಗ್ತಿರ್ತಕ್ಕಂಥದ್ರಲ್ಲಿ. ಹಾಗಾಗಿ ಆ ನೆಗೆಟಿವ್ ಭಾವನೆಗಳನ್ನ ಒಂದು ನಿಯಂತ್ರಣಕ್ಕೆ ತರಬೇಕಂತಂದ್ರೆ ಈ ಧ್ಯಾನ ಅಂತಕ್ಕಂಥದ್ದು ಭಾಳಷ್ಟು ಒಂದು ಮುಖ್ಯವಾಗಿರ್ತಕ್ಕಂಥದ್ದು ಮೇಡಮ್. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಕೂಡ ಆ ಒಂದು ನಿಟ್ಟಿನಲ್ಲಿ ಅವರನ್ನು ತೊಡಗಿಸ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಿದ್ದೀವಿ ರೀ. ಅಂದರೆ ಎಲ್ಲ 100% ಆಗೋಲ್ಲಂದ್ರೂ ಕೆಲವೊಂದಿಷ್ಟು ಒಂದು 50% ವಿದ್ಯಾರ್ಥಿಗಳಿಗಾದರೂ ಕೂಡ ಅದರ ಒಂದು ಉಪಯೋಗ ಆಕೈತಿ ಅಂತಕ್ಕಂಥದ್ದು ನನ್ನ ಭಾವನೆ ರೀ.
ಸೊ ಫೈನಲಿ ಈ ಒಂದು ಪಿರಮಿಡ್ಗಳು ಬಂದಾಗಿಂದ, ಶಾಲೆಯಲ್ಲಿ ಧ್ಯಾನ ನಡೆದಾಗಿಂದ ನೀವು ಯಾವ ರೀತಿ ಫೀಲ್ ಆಗ್ತಾ ಇದ್ದೀರಿ ಸರ್? ನಿಮ್ಮ ಭಾವ ಯಾವ ರೀತಿ?
ನಮಗೂ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಫೀಲಿಂಗ್ ಆಕೈತ್ರಿ ಮೇಡಮ್. ಯಾರೋ ಒಂದು ಧ್ಯಾನದಲ್ಲಿ ಬಂದ್ರು ನಾವು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೇವೆ ರೀ.
ಓಕೆ
ಈಗ ನೀವು ಇವತ್ತಿನ ದಿವಸ ನೀವು ಹೇಳ್ತಕ್ಕಂಥ ಸಂದರ್ಭ ನಾವು ಕೂಡ ನಮ್ಮ ಶಿಕ್ಷಕರು 4-5 ಜನ ಅಲ್ಲಿ ಬಂದಿರತಕ್ಕಂಥದ್ದು ರೀ. ಇನ್ನು ಇಬ್ಬರು ಅಷ್ಟೇ ಒಂದು ಕ್ಲಾಸ್ ತೊಗೊಂಡಿರ್ತಕ್ಕಂಥದ್ರಲ್ಲಿ ಯಾರಿಗೆ ಅವಕಾಶ ಇರುತ್ತೋ ಆಗೆಲ್ಲ ಒಂದು ಧ್ಯಾನವನ್ನು ಮಾಡಿಸ್ತಕ್ಕಂಥ ಕಾರ್ಯವನ್ನು ನಮ್ಮಲ್ಲಿ ಮಾಡ್ಕೊಂತ ಬಂದವ್ರು ಮೇಡಮ್. ಅವಕಾಶ ಸಿಕ್ಕಾಗೆಲ್ಲ ಧ್ಯಾನ ರೀ ನಮ್ಮ ಒಂದು ಕ್ಲಾಸ್ ರೂಮ್ನಲ್ಲಿ ರೀ. ಮತ್ತು ಅವ್ರ ಮನೆಗೆ ಹೋದ ನಂತರ ಕೂಡ ಅವ್ರಿಗೆ ಧ್ಯಾನ ಮಾಡ್ಲಿಕ್ಕೆ ಅದನ್ನು ಹೇಳ್ತಾರೆ. ಅವರ ಅಲ್ಲಿಯೂ ಕೂಡ ಅವ್ರ ಮನೆಯಲ್ಲೂ ಕೂಡ ಅವ್ರು ಮಾಡ್ತಾರ ಅನ್ನುವಂಥ ಒಂದು ನಂಬಿಕೆ ಐತೆ ನಮಗೆ.
ಸೊ ಎಲ್ಲ ವೀಕ್ಷಕರಿಗೆ ತಮ್ಮ ಒಂದು ಸಂದೇಶ ಸರ್. ಎಲ್ಲ ಶಾಲಾ ಶಿಕ್ಷಕರು ನೋಡ್ಬೋದು, ಮಕ್ಕಳು ನೋಡ್ಬೋದು, ಅವ್ರಿಗೊಂದು ನಿಮ್ಮ ಮೆಸೇಜ್ ಏನು ಸರ್?
ಹ್ಞೂ ರೀ ಮೇಡಮ್. ಎಲ್ಲ ಒಂದು ಶಾಲೆಗಳಲ್ಲೂ ಕೂಡ ಈ ರೀತಿಯಾದಂಥ ಒಂದು ಪ್ರಯತ್ನಗಳಾದ್ರೆ ಒಂದು ಒಳ್ಳೆಯದು ಅಂತ ರೀ ಮೇಡಮ್ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಎಲ್ಲ ಕಡೆ ಒಂದು ಪಿರಮಿಡ್ಗಳಾಗಿ ಎಲ್ಲ ಕಡೆಗೂ ಕೂಡ ಒಂದು ವಿದ್ಯಾರ್ಥಿಗಳ ಒಂದು ಧ್ಯಾನದ ಮಟ್ಟ ಹೆಚ್ಚಾದ್ರೆ ಯಾವ ಶಿಕ್ಷಕರು ಬೇಡ ಅನ್ನಂಗಿಲ್ಲ, ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶನ ಅಂತ ಹೇಳ್ಬೋದು ರೀ ಅದು. ಹಾಂ, ಪಿರಮಿಡ್ ಧ್ಯಾನ. ಇನ್ನು ಅದ್ರ ಜೊತೆಗೆ ನಮಗೆ ಏನು ಒಂದು ಏಕಾಗ್ರತೆಯನ್ನು ಬೆಳೆಸ್ಬೇಕು ರೀ. ವಿದ್ಯಾರ್ಥಿಗಳಲ್ಲಿ ಮೊದಲು ಏಕಾಗ್ರತೆಯ ಕೊರತೆ ಭಾಳಷ್ಟು ಇರ್ತಕ್ಕಂಥದ್ದು ಇವತ್ತು. ಆ ಏಕಾಗ್ರತೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಧ್ಯಾನದ ಒಂದು ಪಾತ್ರ ಭಾಳಷ್ಟು ಇದೆ. ಹಾಗಾಗಿ ಎಲ್ಲರೂ ಕೂಡ ಧ್ಯಾನದಲ್ಲಿ ಭಾಗಿಯಾಗಬೇಕು, ಎಲ್ಲರೂ ಧ್ಯಾನವನ್ನು ಮಾಡಬೇಕು, ಶಿಕ್ಷಕರಿಗೂ ಧ್ಯಾನ ಬೇಕು, ವಿದ್ಯಾರ್ಥಿಗಳಿಗೂ ಕೂಡ ಧ್ಯಾನ ಬೇಕು ಅಂತಕ್ಕಂಥದ್ದು ಇವತ್ತು ಮಾತುಗಳನ್ನ ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ರೀ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇದು ಎಲ್ಲಿ ಭಾಳ ದೂರ ಏನಿಲ್ರಿ, ಬೆಳಗಾಂ ಜಿಲ್ಲಾದಾಗ ರೀ, ರಾಯಬಾಗ್ ತಾಲೂಕ್ನಾಗ ಇಷ್ಟು ಒಂದು ಭವ್ಯವಾದ ಪಿರಮಿಡ್ ಶಾಲಾ ಕೊಠಡಿಗಳು ಈ ಒಂದು ಶಿಕ್ಷಣ ಸಂಸ್ಥೆ ಬಹಳಷ್ಟು ವರ್ಷಗಳಿಂದ ನಡ್ಕೊಂಡು ಬಂದದ ರೀ. ವಿಶೇಷ ಹೇಳ್ಬೇಕಪ್ಪ, ಈ ಶಾಲೆಯ ವಿಶೇಷತೆ ಅಂತಂದ್ರೆ ಧ್ಯಾನ ಜೊತೆಗೆ ಪಿರಮಿಡ್ ಧ್ಯಾನ. ಬರೀ ಧ್ಯಾನ ಧ್ಯಾನ ಅಂತಲ್ಲ, ಈ ಶಾಲಾ ಚಟುವಟಿಕೆಗಳು ಬಹಳಷ್ಟು ಅದಾವ್ರಿ. ಆಟ ಇರ್ಬೋದು, ಪಾಠಗಳಿರ್ಬೋದು, ಬಹಳಷ್ಟು ಕಲೆಗಳಿರ್ಬೋದು. ಎಲ್ಲದರ ಜೊತೆಗೆ ಇವರು ಧ್ಯಾನವನ್ನು ಕೂಡ ಅಳವಡಿಸ್ಕೊಂಡು ವಿಶೇಷವಾಗಿ ಮಕ್ಕಳಿಗೆ ಸಹಾಯ ಆಗ್ಲಿ ಅಂತೇಳಿ ಈ ರೀತಿ ಪಿರಮಿಡ್ಗಳನ್ನೇ ಶಾಲಾ ಕೊಠಡಿಗಳನ್ನಾಗಿ ಮಾಡ್ಕೊಂಡಾರ್ರಿ. ಇದರಿಂದ ಮಕ್ಕಳ ಬೌದ್ಧಿಕ ಮಟ್ಟ ಬಹಳಷ್ಟು ಬೆಳವಣಿಗೆ ಆಗ್ತದ ಅನ್ನೋದಕ್ಕೋಸ್ಕರ ಶಾಲೆಯ ಮುಖ್ಯೋಪಾಧ್ಯಾಯರು ಇರ್ಬೋದು, ಶಿಕ್ಷಣ ಸಂಸ್ಥೆಯ ಒಬ್ಬ ಸಾಧಕರಿರ್ಬೋದು, ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋವನ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಇದೊಂದು ಸ್ಫೂರ್ತಿ ಅಂತ ತಿಳ್ಕೊರಿ. ಇದೇ ತರಹ ತಾವು ತಮ್ಮ ಶಾಲೆಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ರಿ. ಸೊ ನಾನು ಇವತ್ತಿನ ದಿವಸ ಈ ಸ್ಕೂಲಿಗೆ ಬಂದು ಮಕ್ಕಳ ಜೊತೆ ಒಂದಷ್ಟು ಸಮಯವನ್ನು ಕಳೆದು ಅವರು ಧ್ಯಾನದಿಂದ ಪಡೆದಂತಹ ಒಂದಷ್ಟು ಅನುಭವ ಕೇಳಿದೀನಿ ರೀ, ಬಹಳ ಖುಷಿ ಆಯ್ತು. ಸೊ ಪ್ರತಿ ಶಾಲೆಯಲ್ಲಿ ಪಠ್ಯ ಪುಸ್ತಕದ ಜೊತೆಗೆ ಈ ಧ್ಯಾನ ವಿದ್ಯೆ ಅನ್ನೋದು ಕೂಡ ಬಹಳ ಅಗತ್ಯ ಐತಿ ಅನ್ನೋದು ಸರ್ ಅವರ ಮಾತಿನಿಂದ ಬಹಳಷ್ಟು ಸ್ಪಷ್ಟ ಆಗ್ತಾ ಇದೆ. ಸೊ ಫೈನಲಿ ಹೇಳ್ಬೇಕಪ್ಪ ಅಂತಂದ್ರೆ ಈ ಒಂದು ಅವಕಾಶವನ್ನು ಕೊಟ್ಟಂತಹ ಶಾಲೆ ಮುಖ್ಯೋಪಾಧ್ಯಾಯರಿಗೆ, ಹಾಗೆಲ್ಲ ತಾವೆಲ್ಲ ನೋಡ್ತಿದ್ರಲ್ಲ ವೀಕ್ಷಕರೇ, ತಮಗೆ ಹೃತ್ಪೂರ್ವಕ ಧನ್ಯವಾದಗಳು. Thank you. ಸಮರ್ಥ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಯಾದ ನಾನು ಪ್ರತಿದಿನ ತಪ್ಪದೆ ಶಾಲೆಗೆ ಬರುವೆ. ಗುರು ಹಿರಿಯರಿಗೆ ವಂದಿಸುವೆ. ಶಾಲೆಯಲ್ಲಿ ಕಲಿಸುವ ಎಲ್ಲ ಪಾಠಗಳನ್ನು ಕಲಿಯುವೆ. ಎಲ್ಲದರ ಜೊತೆಗೆ ಪ್ರತಿದಿನ ತಪ್ಪದೆ ಧ್ಯಾನ ಅಭ್ಯಾಸ ಮಾಡುವೆ. ಶಾಲೆಯ ಗುರುಗಳಿಗೆ ಆದರಣೀಯವಾಗಿ ಇರುವೆ. ನಾನು ಆದರ್ಶ ವಿದ್ಯಾರ್ಥಿಯಾಗುವೆ. ಜಾಣ ವಿದ್ಯಾರ್ಥಿಯಾಗುವೆ. ಕೊನೆ ಉಸಿರು ಇರುವವರೆಗೆ ಧ್ಯಾನ ಮಾಡುವೆ. ನಾನು ಕಲಿತ ಶಾಲೆಗೆ ಕೀರ್ತಿಯನ್ನ ತಂದುಕೊಡುವೆ. ಜೈ ಹೋ ಪತ್ರೀಜಿ, ಜೈ ಹೋ ಮಾಧವಾನಂದ. ಧ್ಯಾನ ಜಗತ್, ಪಿರಮಿಡ್ ಜಗತ್, ಶಾಕಾಹಾರ ಜಗತ್, ಧ್ಯಾನ ವಿದ್ಯಾರ್ಥಿ, ಧ್ಯಾನ ವಿದ್ಯಾರ್ಥಿ. ಜೈ ಹೋ ಶಾಲೆ ನಮ್ಮ ಶಾಲೆ, ಜೈ ಹೋ ನಮ್ಮ ಶಾಲೆ.
ಆಸೆಯೆಂಬ ಬಿಸಿಲು ಕುದುರೆ ಏಕೆ ಏರುವೆ? ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಆಸೆಯೆಂಬ ಬಿಸಿಲು ಕುದುರೆ ಏಕೆ ಏರುವೆ? ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ವಿಷಾದವೇತಕ್ಕೆ, ವಿನೋದವೇತಕ್ಕೆ, ಅದೇನೆ ಬಂದರೂ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ? ನಿನ್ನ ಆಸೆಗೆಲ್ಲಿ ಕೊನೆಯಿದೆ? Inhale, exhale.
ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ.
ದೇಹದಲ್ಲಿ ಯಾವುದೇ ರೀತಿಯ ಬದಲಾವಣೆ ನಡೆದಿದ್ರೂ ಕೂಡ ಕಣ್ ತೆಗಿಬಾರ್ದ್ರಿ,
ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ.
ಕೈಯನ್ನು ಬಿಡಿಸ್ಬೇಡ್ರಿ. ನಿರಂತರವಾಗಿ ಉಸಿರಾಟವನ್ನೇ ಗಮನಿಸಿ. ಯಾವುದೇ ಯೋಚನೆ ಬೇಡ, ಯಾವುದೇ ಒತ್ತಡ ಇಲ್ಲ.
Just observe your natural breath, my dear friends.
ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮವಿದ್ಯಾ ಜಯ ಜಯ ಹೋ, ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮವಿದ್ಯಾ ಜಯ ಜಯ ಹೋ.
ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮವಿದ್ಯಾ ಜಯ ಜಯ ಹೋ, ಆತ್ಮವಿದ್ಯಾ ಜಯ ಜಯ ಹೋ, ಬ್ರಹ್ಮವಿದ್ಯಾ ಜಯ ಜಯ ಹೋ.
ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ಆನಂದ ವಿದ್ಯಾ ಜಯ ಜಯ ಹೋ, ಆರೋಗ್ಯ ವಿದ್ಯಾ ಜಯ ಜಯ ಹೋ, ನಿರ್ವಾಣ ವಿದ್ಯಾ ಜಯ ಜಯ ಹೋ, ಭಾಗ್ಯ ವಿದ್ಯಾ ಜಯ ಜಯ ಹೋ.